Donald Trump Elon Musk ಒಂದು ಕಾಲದಲ್ಲಿ ಇಬ್ರು ಕುಚುಕು ಗೆಳೆಯರು. ಟ್ರಂಪ್ ಅಧಿಕಾರಕ್ಕೆ ಬರುವಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದ್ದು ಎಲಾನ್ ಮಸ್ಕ್. ಇದೀಗ ಇಬ್ಬರ ಸ್ನೇಹ ಮುರಿದು ಬಿದ್ದಿದೆ. ಅದೊಂದು ಬಿಲ್ ಅನ್ನ ವಿರೋಧಿಸಿದ ಮಸ್ಕ್ಗೆ ಟ್ರಂಪ್ ಬೆದರಿಕೆಯೊಡ್ಡಿದ್ದಾರೆ.
Donald Trump, Elon Musk Democratic ಪಕ್ಷವನ್ನ ಹೀನಾಯವಾಗಿ ಸೋಲಿಸಿ ಅಮೆರಿಕಾದಲ್ಲಿ ಧೂಳೆಪ್ಪಿಸಿ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದ್ದರು. ಟ್ರಂಪ್ ಅಧ್ಯಕ್ಷರಾದರೆ ಎಲಾನ್ ಮಸ್ಕ್ಗೆ ಸರ್ಕಾರಿ ದಕ್ಷತೆ ಇಲಾಖೆಯ ಮುಖ್ಯಸ್ಥರನ್ನಾಗಿ ಮಾಡಿದ್ರು. ಇಬ್ಬರು ಜಿಗರಿ ದೋಸ್ತ್ನಂತೆ ಇದ್ದವರು ಇದೀಗ ಬದ್ಧ ವೈರಿಗಳಾಗಿದ್ದಾರೆ. ಜಿಗರಿ ದೋಸ್ತ್ಗೆ ಗಡೀಪಾರು ವಾರ್ನಿಂಗ್, ಹೊಸ ಪಕ್ಷ ಕಟ್ಟುವ ಎಚ್ಚರಿಕೆ ಕೊಟ್ಟ ಮಸ್ಕ್. ಡೊನಾಲ್ಡ್ ಟ್ರಂಪ್ ಅವರ ಬಿಗ್ ಬ್ಯೂಟಿಫುಲ್ ಬಿಲ್ ಆಪ್ತರಾಗಿದ್ದ ಟ್ರಂಪ್ ಎಲಾನ್ ಮಸ್ಕ್ ನಡುವೆ ತೀವ್ರ ಬಿರುಕನ್ನ ಮೂಡಿಸಿದೆ. ಮಸೂದೆ ವಿರೋಧಿಸಿದ್ರೆ ಸಬ್ಸಿಡಿ ಕಡಿತಗೊಳಿಸಿ ದಕ್ಷಿಣ ಆಫ್ರಿಕಾಗೆ ಗಡಿಪಾರು ಮಾಡುವುದಾಗಿ ಟ್ರಂಪ್ ಬೆದರಿಸಿದ್ದಾರೆ. ಪ್ರತಿಯಾಗಿ ಎಕ್ಸ್ ಖಾತೆ ಮೂಲಕ ಎಲಾನ್ ಮಸ್ಕ್ ತಿರುಗೇಟು ಕೊಟ್ಟಿದ್ದಾರೆ. ಬಿಗ್ ಬ್ಯೂಟಿಫುಲ್ ಬಿಲ್ ಮಸೂದೆ ಅಂಗೀಕಾರಗೊಂಡ ಮರುದಿನವೇ ದೇಶದಲ್ಲಿ ಅಮೆರಿಕನ್ ಪಾರ್ಟಿ ಹೆಸರಿನ ಹೊಸ ರಾಜಕೀಯ ಪಕ್ಷ ಉದಯವಾಗಲಿದೆ ಎಂದು ಎಲಾನ್ ಮಸ್ಕ್ ಎಚ್ಚರಿಸಿದ್ದಾರೆ. ಇದಕ್ಕೆ ಮತ್ತೆ ಟಕ್ಕರ್ ಕೊಟ್ಟ ಟ್ರಂಪ್ ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ ಕಂಪನಿಗಳ ಸಬ್ಸಿಡಿ ಕಡಿತ ಮಾಡಿದ್ರೆ ಎಲಾನ್ ಮಸ್ಕ್ ತಮ್ಮ ಮೂಲ ದೇಶ ದಕ್ಷಿಣ ಆಫ್ರಿಕಾಗೆ ಮರಳಬೇಕಾಗುತ್ತದೆ ಅಂತ ಹರಿಹಾಯ್ದಿದ್ದಾರೆ. ಎಲಾನ್ ಮಸ್ಕ್ ಮೂಲತಃ ದಕ್ಷಿಣ ಆಫ್ರಿಕಾದವರು, ಆದ್ರೆ ಮಸ್ಕ್ ಅಧಿಕೃತವಾಗಿ ಅಮೆರಿಕದ ಪ್ರಜೆಯಾಗಿದ್ದಾರೆ. ಮಸ್ಕ್ ರನ್ನ ಗಡೀಪಾರು ಮಾಡುವ ಬಗ್ಗೆ ಪರಿಶೀಲನೆ ನಡೆಸುತ್ತೀರಾ ಅನ್ನುವ ಪ್ರಶ್ನೆಗೆ ಪರಿಶೀಲನೆ ಸಾಧ್ಯ ಎಂದು ಹೇಳುವ ಮೂಲಕ ಟ್ರಂಪ್ ಜಾಗತಿಕ ಮಟ್ಟದ ಚರ್ಚೆಯೊಂದಕ್ಕೆ ನಾಂದಿ ಹಾಡಿದ್ದಾರೆ. ಟ್ರಂಪ್ ಮಸ್ಕ್ ಸ್ನೇಹ ಮುರಿಯಲು ಕಾರಣ ಬಿಗ್ ಬ್ಯೂಟಿಫುಲ್ ಬಿಲ್. ಈ ಮಸೂದೆಗೆ ಮಸ್ಕ್ ವಿರೋಧ ಪಡಿಸ್ತಾ ಇದ್ದಾರೆ. ಅಷ್ಟಕ್ಕೂ ವಿರೋಧ ಯಾಕೆ, ಏನಿದು ಬಿಲ್ ಅಂತ ನೋಡೋದಾದ್ರೆ, ಬಿಗ್ ಬ್ಯೂಟಿಫುಲ್ ಮಸೂದೆಯಲ್ಲಿ ಹತ್ತಾರು ಅಂಶಗಳು ಒಳಗೊಂಡಿದೆ. ಅಮೆರಿಕ ಮೆಕ್ಸಿಕೋ ಗಡಿಯುದ್ದಕ್ಕೂ ಫೆನ್ಸಿಂಗ್ ನಿರ್ಮಾಣ ಮಾಡಲಾಗ್ತಾ ಇದೆ. ಅಕ್ರಮ ವಲಸಿಗರ ತಡೆಗೆ ಮಹಾಗೋಡೆ ನಿರ್ಮಿಸ್ತಾ ಇದ್ದು, ಇದಕ್ಕೆ $46 ಬಿಲಿಯನ್ ಸರ್ಕಾರ ವಹಿಸಲಿದೆ. ರಕ್ಷಣಾ ಕಾರ್ಯಕ್ಕೆ $350 ಬಿಲಿಯನ್ ವೆಚ್ಚ ಮಾಡಲಿದೆ. ವಲಸೆ ನಿರ್ಬಂಧ, ವೀಸಾ ಲಾಟರಿ ರದ್ದು, ಟ್ಯಾಕ್ಸ್ ರಿಡಕ್ಷನ್ ಕಾಯ್ದೆಗಳನ್ನ ಟ್ರಂಪ್ ತರ್ತಾ ಇದ್ದಾರೆ. ಈ big beautiful bill tax Musk Trump ರನ್ನ ದೂರ ಮಾಡಿದೆ. ಟ್ರಂಪ್ ತೆರಿಗೆ ನೀತಿಯಿಂದ ಮಸ್ಕ್ ಒಡೆತನದ ಟೆಸ್ಲಾ ಇವಿಗೆ ದೊಡ್ಡ ಪೆಟ್ಟು ಬೀಳಲಿದೆ. ಇದರಿಂದ ಎಲಾನ್ ಮಸ್ಕ್ ಟ್ರಂಪ್ ಹಾವು ಮುಂಗುಸಿಯಂತಾಗಿದ್ದಾರೆ. Bureau report, Republic Kannada.
Donald Trump Elon Musk ಒಂದು ಕಾಲದಲ್ಲಿ ಇಬ್ರು ಕುಚುಕು ಗೆಳೆಯರು. ಟ್ರಂಪ್ ಅಧಿಕಾರಕ್ಕೆ ಬರುವಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದ್ದು ಎಲಾನ್ ಮಸ್ಕ್. ಇದೀಗ ಇಬ್ಬರ ಸ್ನೇಹ ಮುರಿದು ಬಿದ್ದಿದೆ. ಅದೊಂದು ಬಿಲ್ ಅನ್ನ ವಿರೋಧಿಸಿದ ಮಸ್ಕ್ಗೆ ಟ್ರಂಪ್ ಬೆದರಿಕೆಯೊಡ್ಡಿದ್ದಾರೆ.
Donald Trump, Elon Musk Democratic ಪಕ್ಷವನ್ನ ಹೀನಾಯವಾಗಿ ಸೋಲಿಸಿ ಅಮೆರಿಕಾದಲ್ಲಿ ಧೂಳೆಪ್ಪಿಸಿ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದ್ದರು. ಟ್ರಂಪ್ ಅಧ್ಯಕ್ಷರಾದರೆ ಎಲಾನ್ ಮಸ್ಕ್ಗೆ ಸರ್ಕಾರಿ ದಕ್ಷತೆ ಇಲಾಖೆಯ ಮುಖ್ಯಸ್ಥರನ್ನಾಗಿ ಮಾಡಿದ್ರು. ಇಬ್ಬರು ಜಿಗರಿ ದೋಸ್ತ್ನಂತೆ ಇದ್ದವರು ಇದೀಗ ಬದ್ಧ ವೈರಿಗಳಾಗಿದ್ದಾರೆ. ಜಿಗರಿ ದೋಸ್ತ್ಗೆ ಗಡೀಪಾರು ವಾರ್ನಿಂಗ್, ಹೊಸ ಪಕ್ಷ ಕಟ್ಟುವ ಎಚ್ಚರಿಕೆ ಕೊಟ್ಟ ಮಸ್ಕ್. ಡೊನಾಲ್ಡ್ ಟ್ರಂಪ್ ಅವರ ಬಿಗ್ ಬ್ಯೂಟಿಫುಲ್ ಬಿಲ್ ಆಪ್ತರಾಗಿದ್ದ ಟ್ರಂಪ್ ಎಲಾನ್ ಮಸ್ಕ್ ನಡುವೆ ತೀವ್ರ ಬಿರುಕನ್ನ ಮೂಡಿಸಿದೆ. ಮಸೂದೆ ವಿರೋಧಿಸಿದ್ರೆ ಸಬ್ಸಿಡಿ ಕಡಿತಗೊಳಿಸಿ ದಕ್ಷಿಣ ಆಫ್ರಿಕಾಗೆ ಗಡಿಪಾರು ಮಾಡುವುದಾಗಿ ಟ್ರಂಪ್ ಬೆದರಿಸಿದ್ದಾರೆ. ಪ್ರತಿಯಾಗಿ ಎಕ್ಸ್ ಖಾತೆ ಮೂಲಕ ಎಲಾನ್ ಮಸ್ಕ್ ತಿರುಗೇಟು ಕೊಟ್ಟಿದ್ದಾರೆ. ಬಿಗ್ ಬ್ಯೂಟಿಫುಲ್ ಬಿಲ್ ಮಸೂದೆ ಅಂಗೀಕಾರಗೊಂಡ ಮರುದಿನವೇ ದೇಶದಲ್ಲಿ ಅಮೆರಿಕನ್ ಪಾರ್ಟಿ ಹೆಸರಿನ ಹೊಸ ರಾಜಕೀಯ ಪಕ್ಷ ಉದಯವಾಗಲಿದೆ ಎಂದು ಎಲಾನ್ ಮಸ್ಕ್ ಎಚ್ಚರಿಸಿದ್ದಾರೆ. ಇದಕ್ಕೆ ಮತ್ತೆ ಟಕ್ಕರ್ ಕೊಟ್ಟ ಟ್ರಂಪ್ ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ ಕಂಪನಿಗಳ ಸಬ್ಸಿಡಿ ಕಡಿತ ಮಾಡಿದ್ರೆ ಎಲಾನ್ ಮಸ್ಕ್ ತಮ್ಮ ಮೂಲ ದೇಶ ದಕ್ಷಿಣ ಆಫ್ರಿಕಾಗೆ ಮರಳಬೇಕಾಗುತ್ತದೆ ಅಂತ ಹರಿಹಾಯ್ದಿದ್ದಾರೆ. ಎಲಾನ್ ಮಸ್ಕ್ ಮೂಲತಃ ದಕ್ಷಿಣ ಆಫ್ರಿಕಾದವರು. ಆದ್ರೆ ಮಸ್ಕ್ ಅಧಿಕೃತವಾಗಿ ಅಮೆರಿಕದ ಪ್ರಜೆಯಾಗಿದ್ದಾರೆ. ಮಸ್ಕ್ ರನ್ನ ಗಡೀಪಾರು ಮಾಡುವ ಬಗ್ಗೆ ಪರಿಶೀಲನೆ ನಡೆಸುತ್ತೀರಾ ಅನ್ನುವ ಪ್ರಶ್ನೆಗೆ ಪರಿಶೀಲನೆ ಸಾಧ್ಯ ಎಂದು ಹೇಳುವ ಮೂಲಕ ಟ್ರಂಪ್ ಜಾಗತಿಕ ಮಟ್ಟದ ಚರ್ಚೆಯೊಂದಕ್ಕೆ ನಾಂದಿ ಹಾಡಿದ್ದಾರೆ. ಟ್ರಂಪ್ ಮಸ್ಕ್ ಸ್ನೇಹ ಮುರಿಯಲು ಕಾರಣ ಬಿಗ್ ಬ್ಯೂಟಿಫುಲ್ ಬಿಲ್. ಈ ಮಸೂದೆಗೆ ಮಸ್ಕ್ ವಿರೋಧ ಪಡಿಸ್ತಾ ಇದ್ದಾರೆ. ಅಷ್ಟಕ್ಕೂ ವಿರೋಧ ಯಾಕೆ, ಏನಿದು ಬಿಲ್ ಅಂತ ನೋಡೋದಾದ್ರೆ, ಬಿಗ್ ಬ್ಯೂಟಿಫುಲ್ ಮಸೂದೆಯಲ್ಲಿ ಹತ್ತಾರು ಅಂಶಗಳು ಒಳಗೊಂಡಿದೆ. ಅಮೆರಿಕ ಮೆಕ್ಸಿಕೋ ಗಡಿಯುದ್ದಕ್ಕೂ ಫೆನ್ಸಿಂಗ್ ನಿರ್ಮಾಣ ಮಾಡಲಾಗ್ತಾ ಇದೆ. ಅಕ್ರಮ ವಲಸಿಗರ ತಡೆಗೆ ಮಹಾಗೋಡೆ ನಿರ್ಮಿಸ್ತಾ ಇದ್ದು, ಇದಕ್ಕೆ $46 ಬಿಲಿಯನ್ ಸರ್ಕಾರ ವಹಿಸಲಿದೆ. ರಕ್ಷಣಾ ಕಾರ್ಯಕ್ಕೆ $350 ಬಿಲಿಯನ್ ವೆಚ್ಚ ಮಾಡಲಿದೆ. ವಲಸೆ ನಿರ್ಬಂಧ, ವೀಸಾ ಲಾಟರಿ ರದ್ದು, ಟ್ಯಾಕ್ಸ್ ರಿಡಕ್ಷನ್ ಕಾಯ್ದೆಗಳನ್ನು ಟ್ರಂಪ್ ತರ್ತಾ ಇದ್ದಾರೆ. ಈ big beautiful bill tax Musk Trump ರನ್ನ ದೂರ ಮಾಡಿದೆ. ಟ್ರಂಪ್ ತೆರಿಗೆ ನೀತಿಯಿಂದ ಮಸ್ಕ್ ಒಡೆತನದ ಟೆಸ್ಲಾ ಇವಿಗೆ ದೊಡ್ಡ ಪೆಟ್ಟು ಬೀಳಲಿದೆ. ಇದರಿಂದ ಎಲಾನ್ ಮಸ್ಕ್ ಟ್ರಂಪ್ ಹಾವು ಮುಂಗುಸಿಯಂತಾಗಿದ್ದಾರೆ. Bureau report, Republic Kannada.
Donald Trump, Elon Musk ಒಂದು ಕಾಲದಲ್ಲಿ ಇಬ್ರು ಕುಚುಕು ಗೆಳೆಯರು. ಟ್ರಂಪ್ ಅಧಿಕಾರಕ್ಕೆ ಬರುವಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದ್ದು ಎಲಾನ್ ಮಸ್ಕ್. ಇದೀಗ ಇಬ್ಬರ ಸ್ನೇಹ ಮುರಿದು ಬಿದ್ದಿದೆ. ಅದೊಂದು ಬಿಲ್ ಅನ್ನ ವಿರೋಧಿಸಿದ ಮಸ್ಕ್ಗೆ ಟ್ರಂಪ್ ಬೆದರಿಕೆಯೊಡ್ಡಿದ್ದಾರೆ.
Donald Trump, Elon Musk Democratic ಪಕ್ಷವನ್ನ ಹೀನಾಯವಾಗಿ ಸೋಲಿಸಿ ಅಮೆರಿಕಾದಲ್ಲಿ ಧೂಳೆಪ್ಪಿಸಿ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದ್ದರು. ಟ್ರಂಪ್ ಅಧ್ಯಕ್ಷರಾದರೆ ಎಲಾನ್ ಮಸ್ಕ್ಗೆ ಸರ್ಕಾರಿ ದಕ್ಷತೆ ಇಲಾಖೆಯ ಮುಖ್ಯಸ್ಥರನ್ನಾಗಿ ಮಾಡಿದ್ರು. ಇಬ್ಬರು ಜಿಗರಿ ದೋಸ್ತ್ನಂತೆ ಇದ್ದವರು ಇದೀಗ ಬದ್ಧ ವೈರಿಗಳಾಗಿದ್ದಾರೆ. ಜಿಗರಿ ದೋಸ್ತ್ಗೆ ಗಡೀಪಾರು ವಾರ್ನಿಂಗ್, ಹೊಸ ಪಕ್ಷ ಕಟ್ಟುವ ಎಚ್ಚರಿಕೆ ಕೊಟ್ಟ ಮಸ್ಕ್. ಡೊನಾಲ್ಡ್ ಟ್ರಂಪ್ ಅವರ ಬಿಗ್ ಬ್ಯೂಟಿಫುಲ್ ಬಿಲ್ ಆಪ್ತರಾಗಿದ್ದ ಟ್ರಂಪ್ ಎಲಾನ್ ಮಸ್ಕ್ ನಡುವೆ ತೀವ್ರ ಬಿರುಕನ್ನ ಮೂಡಿಸಿದೆ. ಮಸೂದೆ ವಿರೋಧಿಸಿದ್ರೆ ಸಬ್ಸಿಡಿ ಕಡಿತಗೊಳಿಸಿ ದಕ್ಷಿಣ ಆಫ್ರಿಕಾಗೆ ಗಡಿಪಾರು ಮಾಡುವುದಾಗಿ ಟ್ರಂಪ್ ಬೆದರಿಸಿದ್ದಾರೆ. ಪ್ರತಿಯಾಗಿ ಎಕ್ಸ್ ಖಾತೆ ಮೂಲಕ ಎಲಾನ್ ಮಸ್ಕ್ ತಿರುಗೇಟು ಕೊಟ್ಟಿದ್ದಾರೆ. ಬಿಗ್ ಬ್ಯೂಟಿಫುಲ್ ಬಿಲ್ ಮಸೂದೆ ಅಂಗೀಕಾರಗೊಂಡ ಮರುದಿನವೇ ದೇಶದಲ್ಲಿ ಅಮೆರಿಕನ್ ಪಾರ್ಟಿ ಹೆಸರಿನ ಹೊಸ ರಾಜಕೀಯ ಪಕ್ಷ ಉದಯವಾಗಲಿದೆ ಎಂದು ಎಲಾನ್ ಮಸ್ಕ್ ಎಚ್ಚರಿಸಿದ್ದಾರೆ. ಇದಕ್ಕೆ ಮತ್ತೆ ಟಕ್ಕರ್ ಕೊಟ್ಟ ಟ್ರಂಪ್ ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ ಕಂಪನಿಗಳ ಸಬ್ಸಿಡಿ ಕಡಿತ ಮಾಡಿದರೆ ಎಲಾನ್ ಮಸ್ಕ್ ತಮ್ಮ ಮೂಲ ದೇಶ ದಕ್ಷಿಣ ಆಫ್ರಿಕಾಗೆ ಮರಳಬೇಕಾಗುತ್ತದೆ ಅಂತ ಹರಿಹಾಯ್ದಿದ್ದಾರೆ. ಎಲಾನ್ ಮಸ್ಕ್ ಮೂಲತಃ ದಕ್ಷಿಣ ಆಫ್ರಿಕಾದವರು. ಆದ್ರೆ ಮಸ್ಕ್ ಅಧಿಕೃತವಾಗಿ ಅಮೆರಿಕದ ಪ್ರಜೆಯಾಗಿದ್ದಾರೆ. ಮಸ್ಕ್ ರನ್ನ ಗಡೀಪಾರು ಮಾಡುವ ಬಗ್ಗೆ ಪರಿಶೀಲನೆ ನಡೆಸುತ್ತೀರಾ ಅನ್ನುವ ಪ್ರಶ್ನೆಗೆ ಪರಿಶೀಲನೆ ಸಾಧ್ಯ ಎಂದು ಹೇಳುವ ಮೂಲಕ ಟ್ರಂಪ್ ಜಾಗತಿಕ ಮಟ್ಟದ ಚರ್ಚೆಯೊಂದಕ್ಕೆ ನಾಂದಿ ಹಾಡಿದ್ದಾರೆ. ಟ್ರಂಪ್ ಮಸ್ಕ್ ಸ್ನೇಹ ಮುರಿಯಲು ಕಾರಣ ಬಿಗ್ ಬ್ಯೂಟಿಫುಲ್ ಬಿಲ್. ಈ ಮಸೂದೆಗೆ ಮಸ್ಕ್ ವಿರೋಧ ಪಡಿಸ್ತಾ ಇದ್ದಾರೆ. ಅಷ್ಟಕ್ಕೂ ವಿರೋಧ ಯಾಕೆ, ಏನಿದು ಬಿಲ್ ಅಂತ ನೋಡೋದಾದ್ರೆ, ಬಿಗ್ ಬ್ಯೂಟಿಫುಲ್ ಮಸೂದೆಯಲ್ಲಿ ಹತ್ತಾರು ಅಂಶಗಳು ಒಳಗೊಂಡಿದೆ. ಅಮೆರಿಕ ಮೆಕ್ಸಿಕೋ ಗಡಿಯುದ್ದಕ್ಕೂ ಫೆನ್ಸಿಂಗ್ ನಿರ್ಮಾಣ ಮಾಡಲಾಗ್ತಾ ಇದೆ. ಅಕ್ರಮ ವಲಸಿಗರ ತಡೆಗೆ ಮಹಾಗೋಡೆ ನಿರ್ಮಿಸ್ತಾ ಇದ್ದು, ಇದಕ್ಕೆ $46 ಬಿಲಿಯನ್ ಸರ್ಕಾರ ವಹಿಸಲಿದೆ. ರಕ್ಷಣಾ ಕಾರ್ಯಕ್ಕೆ $350 ಬಿಲಿಯನ್ ವೆಚ್ಚ ಮಾಡಲಿದೆ. ವಲಸೆ ನಿರ್ಬಂಧ, ವೀಸಾ ಲಾಟರಿ ರದ್ದು, ಟ್ಯಾಕ್ಸ್ ರಿಡಕ್ಷನ್ ಕಾಯ್ದೆಗಳನ್ನ ಟ್ರಂಪ್ ತರ್ತಾ ಇದ್ದಾರೆ. ಈ big beautiful bill tax Musk Trump ರನ್ನ ದೂರ ಮಾಡಿದೆ. ಟ್ರಂಪ್ ತೆರಿಗೆ ನೀತಿಯಿಂದ ಮಸ್ಕ್ ಒಡೆತನದ ಟೆಸ್ಲಾ ಇವಿಗೆ ದೊಡ್ಡ ಪೆಟ್ಟು ಬೀಳಲಿದೆ. ಇದರಿಂದ ಎಲಾನ್ ಮಸ್ಕ್ ಟ್ರಂಪ್ ಹಾವು ಮುಂಗುಸಿಯಂತಾಗಿದ್ದಾರೆ. Bureau report, Republic Kannada.